ನಮಸ್ಕಾರ, ಚಾಣಕ್ಯ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ. ಬಂಧುಗಳೇ, ಇವತ್ತು ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ, ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕಾಗಿ ಇವತ್ತು ಉತ್ತರ ಕರ್ನಾಟಕದಲ್ಲಿ ಅಧಿವೇಶನ ನಡೀತಾ ಇದೆ. ವಿಧಾನಸೌಧದಲ್ಲಿ ಇವತ್ತು ನಮ್ಮ ನಿಮ್ಮೆಲ್ಲರ ಸಮಸ್ಯೆಗಳನ್ನು ಆಲಿಸಲೆಂದು ನಡೆಯುತ್ತಿರುವ ಈ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಪರಿಹಾರಕ್ಕಾಗಿ ಚರ್ಚೆಗೆ ಕೊಟ್ಟಿರುವುದು ಸರ್ಕಾರಕ್ಕೆ ಸ್ವಾಗತಾರ್ಹ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಾಗಿರ್ತಕ್ಕಂಥ ಬಾದಾಮಿಯ ಅಭಿವೃದ್ಧಿ. ಬಾದಾಮಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಹೆಸರಾಗಿರ್ತಕ್ಕಂಥ ಚಾಣಕ್ಯರ ನಾಡು. ಈ ಚಾಣಕ್ಯರ ನಾಡಿನಲ್ಲಿ ಇವತ್ತು ಪ್ರವಾಸಿಗರನ್ನ ಕೈ ಬೀಸಿ ಕರೀತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಪರಿಹರಿಸುವಲ್ಲಿ ಸರ್ಕಾರ ಮತ್ತು ಈ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ವಿಫಲರಾಗಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಮರು ರಾಜಕೀಯ ಜನ್ಮವನ್ನು ಕೊಟ್ಟಿರ್ತಕ್ಕಂಥ ಬಾದಾಮಿ ಮತಕ್ಷೇತ್ರದಲ್ಲಿ ಪ್ರಚಾರದ ಸಮಯದಲ್ಲಿ ತಾವು ಮಾತನಾಡಿರ್ತಕ್ಕಂಥ ಒಂದು ವಿಷಯ, ಇವತ್ತು ನಾನೇನಾದರೂ ನೀವೇನಾದರೂ ಭೀಮಸೇನ್ ಚಿಮ್ಮನಕಟ್ಟಿಯವರನ್ನು ಆರಿಸಿ ಕಳಿಸಿದ್ದೇ ಆದರೆ ಈ ಬಾದಾಮಿಯನ್ನು ನಾನು ದತ್ತು ಪಡೆದು ಅಭಿವೃದ್ಧಿಪಡಿಸ್ತೇನೆ, ಈ ಬಾದಾಮಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಲಿತಗೊಳಿಸಲಿಕ್ಕೆ ನಾನು ಶ್ರಮಿಸ್ತೇನೆ ಅಂತ ಹೇಳಿದ ಮಾತನ್ನು ತಾವು ಮರ್ತಿದ್ದೀರಿ. ಇಲ್ಲಿವರೆಗೂ ಅದರ ಬಗ್ಗೆ ಒಂದು ಮಾತನ್ನು ಆಡಿಲ್ಲ. ಇರಲಿ, ಅದಲ್ಲದೆ ಇವತ್ತು ಐಹೊಳೆ ಪಟ್ಟದಕಲ್ಲು ಗ್ರಾಮಗಳನ್ನು ಸ್ಥಳಾಂತರ ಮಾಡಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡ್ತೀನಿ ಅಂತಕ್ಕಂಥ ನಮ್ಮ ಮಾತನ್ನು ಹೇಳಿದ್ರಿ, ಅದನ್ನು ಸಹ ಮರೆತಂತಿದೆ. ಅದು ಅಲ್ಲದೆ ಇವತ್ತಿನ ದಿವಸ ಇಲ್ಲಿ ಬಾದಾಮಿಯ ಏನು ಟೂರಿಸಂ ಪ್ರವಾಸೋದ್ಯಮ ಅಭಿವೃದ್ಧಿ ಆಗಬೇಕಾದ್ರೆ ಇಲ್ಲಿರ್ತಕ್ಕಂಥ ಹೋಟೆಲ್ ಉದ್ಯಮ ಆಗಿರ್ಬೋದು, ಹಾಗೆ ಪ್ರವಾಸಿ ತಾಣಗಳಾಗಿರ್ತಕ್ಕಂಥ ಬಾದಾಮಿಯ ಗುಹೆಗಳಿಗೆ ಹೋಗ್ತಕ್ಕಂಥ ದಾರಿಯಲ್ಲಿರ್ತಕ್ಕಂಥ ಮೇನು ಬಸ್ತಿ ಪಕ್ಕದಲ್ಲಿರ್ತಕ್ಕಂಥ ಓಣಿಯನ್ನು ಜನರ ಏನು ಮನೆಯನ್ನು ಕಟ್ಕೊಂಡು ವಾಸವಾಗಿದ್ದಾರೆ, ಅದನ್ನು ಶಿಫ್ಟಿಂಗ್ ಮಾಡ್ತೀನಿ ಅಂತೇಳಿ ಈಗಾಗಲೇ ಹಲವಾರು ಸಾರಿ ತಾವು ಹೇಳಿದಿರಿ, ಅದನ್ನು ಸಹ ಮರೆತಂತಿದೆ. ಅದು ಅಲ್ಲದೆ ಇವತ್ತು ಹೋಟೆಲ್ ಉದ್ಯಮವನ್ನು ತಾವು ಏನು ಸಕ್ರಿಯವಾಗಿ ತಾವು ಇವತ್ತು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿದ್ದೀರಿ. ಇವತ್ತು ಬಾದಾಮಿಗೆ ಬರ್ತಕ್ಕಂಥ ಪ್ರವಾಸಿಗರಿಗೆ ಮೂಲ ಸೌಕರ್ಯಗಳಾಗಿರ್ತಕ್ಕಂಥ ಹೋಟೆಲ್ ಉದ್ಯಮ ಮತ್ತು ರಸ್ತೆ ಮತ್ತು ಬಾದಾಮಿ ಪಕ್ಕದಲ್ಲಿರ್ತಕ್ಕಂಥ ಪಟ್ಟದಕಲ್ಲು ಗ್ರಾಮವನ್ನು ಸ್ಥಳಾಂತರ ಮಾಡುವುದು ಹಾಗೂ ಐಹೊಳೆ ಗ್ರಾಮವನ್ನು ಸ್ಥಳಾಂತರ ಮಾಡುವುದು, ಇದನ್ನೆಲ್ಲ ತಾವು ಕೈಗೊಳ್ಳದೇ ಇದ್ದರೆ ನಮ್ಮ ಬಾದಾಮಿಯ ಅಭಿವೃದ್ಧಿ ಮತ್ತು ಬಾದಾಮಿಯ ಏನು ಪ್ರವಾಸೋದ್ಯಮವಾಗಿ ಹೊರಹೊಮ್ಮಲಿಕ್ಕೆ ತೊಂದರೆ ಆಗಿರ್ತಕ್ಕಂಥ ಈ ಎಲ್ಲ ವಿಷಯಗಳನ್ನು ತಾವು ಬಗೆಹರಿಸದೇ ಇದ್ದರೆ ಪ್ರವಾಸಿ ಉದ್ಯಮವಾಗಿ ನಮ್ಮ ಬಾದಾಮಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸಲೆಂದೇ ಈ ಅಧಿವೇಶನ ನಡೀತಾ ಇದೆ ಅಂತೇಳಿ ಉತ್ತರ ಕರ್ನಾಟಕದ ಜನತೆ ತಿಳ್ಕೊಂಡಿದ್ದೀವಿ. ಆದರೆ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆ ಆಗಿರ್ತಕ್ಕಂಥ ರೈತರ ಬಹುದಿನ ಬೇಡಿಕೆ ಆಗಿರ್ತಕ್ಕಂಥ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಬಗ್ಗೆ ತಾವು ಅಧಿವೇಶನದಲ್ಲಿ ಮಾತನಾಡದೇ ಹೋಗ್ತಿರಲ್ಲ, ಅದು ನಮ್ಮ ದುರ್ದೈವ. ಇವತ್ತು ಉತ್ತರ ಕರ್ನಾಟಕ ಅಭಿವೃದ್ಧಿಗಾಗಿ ಅಧಿವೇಶನ ಅಂತ ಹೇಳ್ತಾರ, ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ಎಷ್ಟೆಲ್ಲ ಚರ್ಚೆ ಮಾಡಿದಾರ. ಈ ಭಾಗದ ಶಾಸಕರಲ್ಲಿ ನಮ್ಮ ಜನರ ಪರವಾಗಿ ಚರ್ಚೆ ಇವತ್ತು. ಅದಲ್ಲದೆ ಇವತ್ತು ಧಾರವಾಡದಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಅಂತೇಳಿ ಸಾಕಷ್ಟು ಜಮೀನನ್ನು ತೆಗೆದುಕೊಂಡಿರ್ತಕ್ಕಂಥ ಸರ್ಕಾರದ ಕೈಗಾರಿಕಾ ಮಂಡಳಿ ಏನು ಮಾಡ್ತಾ ಇದೆ? ಇವತ್ತು IT BT ಕ್ಷೇತ್ರವನ್ನು ನಾವು ಹುಬ್ಬಳ್ಳಿ ಧಾರವಾಡಕ್ಕೆ ತರ್ತೀವಿ ಅಂತ 10-15 ವರ್ಷಗಳಿಂದ ಸುಳ್ಳು ಭರವಸೆಯನ್ನು ಕೊಡ್ತಾ ಇಲ್ಲಿ ಅಧಿವೇಶನವನ್ನು ನಡೆಸ್ತಾ ಇದ್ದೀರಾ. ಅದಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದ ಸಾಕಷ್ಟು ಕಂಪನಿಗಳು ಬೆಂಗಳೂರಿಗೆ ಬರ್ತಾ ಇದೆ. ಅದರಲ್ಲಿ ಅಂಥ ಕಂಪನಿಗಳು ನಮ್ಮ ಧಾರವಾಡಕ್ಕೆ ಯಾಕೆ ಬರ್ತಾ ಇಲ್ಲ? ಇವತ್ತು ಮತ್ತೆ ನಮ್ಮಲ್ಲಿ ಏನು ಧಾರವಾಡದಲ್ಲಿ ಕೈಗಾರಿಕಾ ಅಭಿವೃದ್ಧಿ ಹೆಸರಿನಲ್ಲಿ ತೆಗೆದುಕೊಳ್ತಕ್ಕ ಜಮೀನನ್ನು ಸರ್ಕಾರ ಬಳಸ್ಕೊಳ್ತಾ ಇದೆ. ಆದರೆ ನಮ್ಮ ಉತ್ತರ ಕರ್ನಾಟಕದ ಏನು ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸ್ತಾ ಇಲ್ಲ. ಇಲ್ಲಿ ನಿರುದ್ಯೋಗ ಸಮಸ್ಯೆ ಬಗೆಹರಬೇಕಾಗಿತ್ತು. ಮತ್ತೆ ನಮ್ಮ ಯುವಕರು, ಮತ್ತೆ ನಮ್ಮ ನಿರುದ್ಯೋಗಿಗಳು, ಬಡ ಕಾರ್ಮಿಕರು ಇವತ್ತು ಮತ್ತೆ ಗೋವಾ ಮತ್ತು ಬೆಂಗಳೂರಿಗೆ ಹೋಗೋದು ತಪ್ತಾ ಇಲ್ಲ. ಗೋವಾ, ಬೆಂಗಳೂರು, ಮಂಗಳೂರಿಗೆ ಹೋಗೋದು ತಪ್ತಾ ಇಲ್ಲ. ಇದನ್ನು ತಪ್ಪಿಸೋದಕ್ಕಾಗಿ ಅಧಿವೇಶನ ನಡೆಸ್ತಾ ಇದ್ದಾರಾ? ಇದ್ರ ಬಗ್ಗೆ ಯಾರಾದರೂ ಚರ್ಚೆಯನ್ನು ಮಾಡ್ತಾ ಇದ್ದಾರಾ? ನಾನು ಈ ಪ್ರಶ್ನೆಯನ್ನು ಈ ಸರ್ಕಾರಕ್ಕೂ ಕೇಳ್ತಾ ಇದ್ದೀನಿ ಮತ್ತು ಈ ನಮ್ಮ ಜನಪ್ರತಿನಿಧಿಗಳು, ನಮ್ಮ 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 ಕೈಗಾರಿಕಾ ಶ್ರಮಿಕರ ಮತ್ತು ವಿದ್ಯಾರ್ಥಿಗಳ, ನಿರುದ್ಯೋಗಿಗಳ ಸಮಸ್ಯೆಗಳನ್ನ ಆಲಿಸ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಕೇಳ್ತಾ ಇದ್ದೀನಿ. ಅದಲ್ಲದೆ ಇವತ್ತು ಬಹುದೊಡ್ಡ ಸಮಸ್ಯೆ, ಇವತ್ತು ಬೇರೆ ಬೇರೆ ರಾಜ್ಯಗಳಿಗೆ ನಮ್ಮ ಬಾಗಲಕೋಟೆ ಜಿಲ್ಲೆ ಇವತ್ತು ಬೇರೆ ಬೇರೆ ರಾಜ್ಯಗಳಿಗೆ ಅನುವು ಮಾಡ್ತಕ್ಕಂಥ ಏನು UKP upper Krishna ಮೇಲ್ದಂಡೆ ಯೋಜನೆ, ಇವತ್ತಿನ ದಿವಸ ಸಾಕಷ್ಟು ನಾವು ಆಲ್ಮಟ್ಟಿ ಜಲಾಶಯಕ್ಕೆ ನಮ್ಮ ರೈತರು ಭೂಮಿಯನ್ನು ಕಳ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ರು? ಇವತ್ತು ರೈತರು ಉಪವಾಸ ಸತ್ಯಾಗ್ರಹವನ್ನು ಮಾಡೋ ಸ್ಟೇಜಿಗೆ ಬಂದಿದೆ. ಇವತ್ತು ಸರ್ಕಾರಕ್ಕೆ ಈ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯಿಂದ ಸಾಕಷ್ಟು ಜನ, ಯಾವುದೇ ಸರ್ಕಾರ ಇರಲಿ, BJP ಇರಲಿ, ಕಾಂಗ್ರೆಸ್ ಇರಲಿ, ಎರಡು ಪಕ್ಷಗಳು ಮುಖ್ಯಮಂತ್ರಿಗಳಾಗಬೇಕಾದ್ರೆ, ಆಡಳಿತ ನಡೆಸಬೇಕಾದ್ರೆ ನಮ್ಮ ಬಿಜಾಪುರ ಬಾಗಲಕೋಟೆ ಶಾಸಕರ ಅವಶ್ಯಕತೆ ಇದ್ದೇ ಇದೆ. ಆದರೆ ಅಂಥ ಶಾಸಕರನ್ನ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಬಾಗಲಕೋಟೆ ಜನತೆಗೆ ತಾವು ಮಾಡಿದ್ದೇನು, ಕೊಟ್ಟಿದ್ದೇನು? ಇವತ್ತು ರೈತರು ತಮ್ಮ ಭೂಮಿಯನ್ನು ಕಳೆದುಕೊಳ್ಳೋದ್ರ ಮುಖಾಂತರ ನಿರಾಶ್ರಿತರಾಗಿ ಇವತ್ತಿನ ದಿವಸ ತಮ್ಮ ಭೂಮಿಯನ್ನು ಕಳ್ಕೊಂಡು, ದುಡ್ಡನ್ನು ಕಳ್ಕೊಂಡು, ದುಡ್ಡು ಬರದೇನೆ ಇವತ್ತು ಕೋರ್ಟ್ಗಲ್ದಾಡಿ, ಆಫೀಸ್ಗಲ್ದಾಡಿ ಇವತ್ತು ಮತ್ತೆ ಉಪವಾಸ ಸತ್ಯಾಗ್ರಹ ಮಾಡ್ತಕ್ಕಂಥ ಸ್ಟೇಜಿಗೆ ಬಂದು, ಒಂದು ಸನ್ನಿವೇಶಕ್ಕೆ ಬಂದು ತಲುಪಿದಾಗ ಈ ಸರ್ಕಾರಗಳು ಏನು ಮಾಡ್ತಾ ಇದೆ, ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಪ್ರಶ್ನೆ ಕಾಡ್ತಾ ಇದೆ. ಒಂದು ದುರ್ದೈವ ಏನಪ್ಪ ಅಂತಂದರೆ, ಈ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆ ಆಗಿರ್ತಕ್ಕಂಥ ಬಾಗಲಕೋಟೆ ಹಿನ್ನೀರಿಗೆ ತಮ್ಮ ಭೂಮಿಯನ್ನು ಕಳೆದುಕೊಂಡಿರ್ತಕ್ಕಂಥ ಎಲ್ಲ ರೈತರು ಉಪವಾಸ ಸತ್ಯಾಗ್ರಹ ಕುಂತಾಗ ಮತ್ತೆ ಜನಪ್ರತಿನಿಧಿಗಳು ಅಲ್ಲಿ ಬಂದು ಮಾತನಾಡಿ ಹೋಗ್ತಾರೆ. ಇವತ್ತು ಅದರ ಪರವಾಗಿ ಯಾರೂ ಬಾವಿಗೆ ಇಳಿತಾ ಇಲ್ಲ. ಇದು ನಮ್ಮ ದುರ್ದೈವ ಬಂಧುಗಳೇ. ಸಣ್ಣ ಪುಟ್ಟ ಕ್ಷುಲ್ಲಕ ಕಾರಣಕ್ಕಾಗಿ ಜಾತಿ, ಮತ, ಪಂಥ, ಮೀಸಲಾತಿ ಇಂಥ ಸಣ್ಣ ಪುಟ್ಟ ವಿಷಯಗಳಿಗೆ ಬಾವಿಗಿಳಿದು ಹೋರಾಡ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳೇ ನನ್ನೊಂದು ಮನವಿ, ನೀವು ಇಂಥ ಜ್ವಲಂತ ಸಮಸ್ಯೆಗಳಿಗಾಗಿ ಎಂದಾದರೂ ಬಾವಿಗೆ ಇಳಿದಿದ್ದೀರಾ? ಅದಕ್ಕೆ ಜನಪ್ರತಿನಿಧಿಗಳಿಗಾಗಿ ನಮ್ಮ ರೈತರ, ಶ್ರಮಿಕರ, ಕಾರ್ಮಿಕರ ಪರವಾಗಿ ಮನವಿ ಮತ್ತು ಎಚ್ಚರಿಕೆ. ನೀವು ಬಾವಿಗಿಳಿದು ನಮ್ಮ ಈ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳಾಗಿರ್ತಕ್ಕಂಥ ಪ್ರವಾಸೋದ್ಯಮ, ಕಳಸಾ ಬಂಡೂರಿ ಯೋಜನೆ, ಬಾಗಲಕೋಟೆ ಪುನರ್ವಸತಿ ಇಂಥ ಸಮಸ್ಯೆಗಳ ಪರವಾಗಿ ಬೀದಿಗಿಳಿದಾಗ ಮಾತ್ರ ನಿಮಗೆ ಬೆಲೆ.